ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರೂ ಕೂಡ ಮಾಯಾ ಚಾನಲ್ಗೆ ಆದರದ ಸ್ವಾಗತ. ನಾನೀಗೊಂದು ಕತೆ ಓದ್ತಾ ಇದ್ದೆ, ತುಂಬಾ ಚೆನ್ನಾಗಿರೋ ಕತೆ ಕಣ್ರಿ, ಅದನ್ನೇ ನಾನು ನಿಮಗೆ ಹೇಳ್ತೇನೆ. ಒಬ್ಬ ವ್ಯಕ್ತಿ ಇದ್ದ, ಅವನಿಗೆ ಸಾವು ಅಂದ್ರೆ ತುಂಬಾ ಭಯ. ಅದೆಷ್ಟು ಭಯ ಅಂದ್ರೆ ಮನುಷ್ಯ ಯಾವತ್ತಿದ್ರೂ ಒಂದಿನ ಸಾಯಲೇಬೇಕು, ಆದರೆ ಈ ವ್ಯಕ್ತಿಗೆ ನಾನು ಸಾಯಬಾರ್ದು, ನಾ ಚಿರವಾಗಿರ್ಬೇಕು ಅಂತಕ್ಕಂಥದ್ದೇ ಅವನ ಆಸೆ. ಅವನೇನ್ ಮಾಡ್ದ, ಸಾವಿಲ್ಲದ ಸ್ಥಳ ಯಾವುದು ಅದನ್ನು ಹುಡುಕ್ಬೇಕು ಅಂತ ಹೊರಟ. ಹೊರಟ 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 ಊರಿಂದ ಹೊರಗೆ ಹೋದ. ಅಲ್ಲಿ ಒಬ್ಬ ವ್ಯಕ್ತಿ ಗುಡ್ಡವನ್ನು ಅಗಿತಾ ಇದ್ದ. ಆ ವ್ಯಕ್ತಿ ಹತ್ರ ಹೋಗಿ ಕೇಳ್ತಾನೆ, ಸಾವಿಲ್ಲದ ಜಾಗ ಯಾವುದು ಅಂತ ಹೇಳಿ. ಆ ವ್ಯಕ್ತಿ ಹೇಳ್ತಾನೆ, ನೋಡಪ್ಪ, ನಾನು ಈ ಗುಡ್ಡವನ್ನೇನು ಕಡಿತಾ ಇದ್ದೀನಲ್ಲ, ಈ ಗುಡ್ಡ ಕಡಿಯೋವರೆಗೂ ಕೂಡ ಸಾವು ನನ್ನ ಹತ್ರ ಬರೋದಿಲ್ಲ. ಹಾಗಿದ್ರೆ ಗುಡ್ಡ ಕಡದಾದ್ಮೇಲೆ ನಾ ಸತ್ತೋಗ್ತೀನಿ ಅಂದ. ಓಹೋ, ಹಾಗಿದ್ರೆ ಇದು ಕೂಡ ಸಾವಿರ್ತಕ್ಕಂಥದ್ದು ಜಾಗ. ಹಾಗೆ ಸಾವಿಲ್ಲದ ಜಾಗ ಯಾವ್ದಿದೆ ಅಂತ ಮತ್ತೆ ಆ ವ್ಯಕ್ತಿಯನ್ನು ಕೇಳಿದಾಗ, ಇಲ್ಲಿಂದ ಸ್ವಲ್ಪ ಮುಂದೆ ಕಾಡಿಗೆ ಹೋಗಪ್ಪ, ಅಲ್ಲಿ ಒಬ್ಬ ಋಷಿ ಇದ್ದಾನೆ, ಅವನನ್ನು ಕೇಳು ಅಂತ ಹೇಳ್ತಾನೆ. ಸರಿ, ಆ ಋಷಿ ಹತ್ರ ಹೋಗ್ತಾನೆ ಕಾಡಿನ ಒಳಗಡೆಗೆ. ಕಾಡಿನ ಒಳಗಡೆ ಹೋದಾಗ ಆ ಋಷಿಯನ್ನು ಕೇಳ್ತಾನೆ, ಸಾವಿಲ್ಲದ ಸ್ಥಳ ಇದು ಹೌದಾ ಅಂತ ಹೇಳಿ. ಆಗ ಆ ಋಷಿ ಹೇಳ್ತಾನೆ, ನೋಡಪ್ಪ, ಈ ಕಾಡು ನಾನು ಕಡಿತಾ ಇದ್ದೀನಿ, ಈಗ ನಾನು ಎಂದಿಗೆ ಈ ಕಾಡನ್ನ ಕಡಿದು ಮುಗಿಸ್ತೀನೋ ಅವತ್ತು ಸಾವು ಮತ್ತೆ ಬರುತ್ತೆ, ಹಾಗಾಗಿ ಅಲ್ಲಿವರೆಗೂ ನೀನು ಇಲ್ಲಿ ಇರ್ಬೋದು ಅಂತ ಹೇಳ್ತಾನೆ. ಆಗ ಆ ವ್ಯಕ್ತಿ ಅನ್ಕೊಳ್ತಾನೆ, ಓಹೋ, ಕಾಡು ಕಡದ ಮೇಲೆ ಮತ್ತೆ ಸಾವು ಬರುತ್ತದಲ್ಲ, ಹಾಗಿದ್ರೆ ಬೇಡ, ಮತ್ತೆ ಮುಂದೆ ಪ್ರಯತ್ನ ಮಾಡೋಣ ಅಂತ ಮತ್ತೆ ಅವನನ್ನೇ ಕೇಳ್ತಾನೆ, ಹಾಗಿದ್ರೆ ಇದಕ್ಕಿಂತ ದೀರ್ಘವಾಗಿ ಬದುಕ್ತಕ್ಕಂಥ ಸ್ಥಳ ಎಲ್ಲಿದೆ? ನೋಡು, ಅಲ್ಲಿ ದೂರದಲ್ಲಿ ಒಂದು ಗುಡ್ಡ ಕಾಣ್ತಾ ಇದೆ, ಆ ಗುಡ್ಡಕ್ಕೆ ಹೋಗು, ಆ ಗುಡ್ಡದಲ್ಲಿ ಒಬ್ಬ ಋಷಿ ಇದ್ದಾನೆ, ಅವನನ್ನ ಕೇಳು, ಅವನು ಹೇಳ್ತಾನೆ ಅಂತ ಹೇಳಿ. ಆಗ ಆ ವ್ಯಕ್ತಿ ಏನ್ ಮಾಡ್ತಾನೆ, ಗುಡ್ಡಕ್ಕೆ ಹೋಗ್ತಾನೆ. ಗುಡ್ಡಕ್ಕೆ ಹೋದಾಗ ಅಲ್ಲಿ ಅವನು ಆ ಋಷಿ ಹತ್ರ ಹೋಗಿ ಕೇಳ್ತಾನೆ, ಋಷಿಗಳೇ, ಇದು ಸಾವಿಲ್ಲದ ಜಾಗವಾ ಅಂತ ಹೇಳಿ. ಆಗ ಋಷಿ ಹೇಳ್ತಾನೆ, ಹೌದಪ್ಪ, ಇದು ಸಾವಿಲ್ಲದ ಜಾಗ, ಆದ್ರೆ ನೀನು ಯಾವತ್ತು ಈ ಜಾಗವನ್ನ ಬಿಟ್ಟು ಹೋಗ್ತೀಯೋ ಆಗ ನಿನಗೆ ಸಾವು ಬರುತ್ತೆ ಅಂತ ಹೇಳಿ. ಆ ವ್ಯಕ್ತಿ ಅನ್ಕೊಳ್ತಾನೆ, ಓಹೋ, ಹಾಗಿದ್ರೆ ಸಾವಿಲ್ಲದ ಸ್ಥಳ ಇದೆ, ಇಲ್ಲಿ ಇದ್ಬಿಡೋಣ ಅಂತ ಅನ್ಕೊಂಡು ಅವನ್ ಏನ್ ಮಾಡ್ತಾನೆ, ಅಲ್ಲೇ ಇರ್ತಾನೆ. ಸುಮಾರಷ್ಟು ವರ್ಷ ಇರ್ತಾನ್ರಿ, ಯುಗ ಯುಗಗಳಾಂತರವರೆಗೂ ಕೂಡ ಇರ್ತಾನೆ. ಆಗ ಒಂದಿನ ನೋಡಿ, ಎಲ್ಲರಿಗೂ ಕೂಡ ಎಲ್ಲೋ ನಾವು ಹೋಗ್ತೀವಿ, ಯಾವುದೋ ವಿದೇಶಕ್ಕೆ ಹೋಗ್ತೀವಿ, ಎಲ್ಲೋ ಇರ್ತೀವಿ ಅಂತಂದ್ರೆ ನಮಗೊಂದು ಆಸೆ ಕಾಡುತ್ತೆ. ಏನಂದ್ರೆ ಬಹಳ ವರ್ಷ ಆದ್ಮೇಲೆ ನಮ್ಮೂರಿಗೆ ನಾವು ಹೋಗ್ಬೇಕು ಅಲ್ವಾ? ಹಾಗೆ ಅವನಿಗೂ ಕೂಡ ಒಂದು ಆಸೆ ಬಂತು, ನಮ್ಮ ಊರಿಗೆ ನಾನು ಹೋಗ್ಬೇಕು ಅಂತೇಳಿ. ಆಗ ಋಷಿ ಹತ್ರ ಕೇಳ್ತಾನೆ, ಋಷಿಗಳೇ, ನಾನು ನಮ್ಮೂರನ್ನು ನೋಡ್ಬೇಕು ಅನ್ಸಿದೆ, ನಾನು ಹೋಗ್ಬಹುದಾ ಅಂತೇಳಿ. ಹೌದಪ್ಪ, ನೀನು ಹೋಗ್ಬಹುದು, ಆದ್ರೆ ನೀನು ಹೋದ್ರೆ ಸತ್ತೋಗ್ಬಿಡ್ತೀಯಲ್ಲ ಅಂತ ಹೇಳ್ತಾನೆ. ಇಲ್ಲ, ಸಾಯದೇ ಇರ್ತಕ್ಕಂಥ ಏನಾದ್ರೂ ಒಂದು ವಿಚಾರ ಹೇಳಿ ನನಗೆ, ಅದನ್ನ ಪಾಲನೆ ಮಾಡ್ತೀನಿ ಅಂತ ಹೇಳ್ತಾನೆ. ಸರಿ, ಆ ಋಷಿಗಳು ಏನ್ ಮಾಡ್ತಾರೆ ಅಂತಂದ್ರೆ ಒಂದು ಆ ಕುದುರೆಯನ್ನ ಕೊಡ್ತಾರೆ. ನೋಡಪ್ಪ, ಈ ಕುದುರೆಯನ್ನು ತಗೊಂಡು ನೀನು ಊರಿಗೆ ಹೋಗು, ಯಾವಾಗ ನೀ ಕುದುರೆಯನ್ನ ಬಿಟ್ಟು ನೀನು ಇಳಿತೀಯೋ ಆವಾಗ ನಿನ್ಗೆ ಸಾವು ಬರುತ್ತೆ ಅಂತಾರೆ. ಸರಿ, ಅವನು ಸೀದಾ ಕುದುರೆಯನ್ನು ಹತ್ಕೊಳ್ತಾನೆ. ಕಾಡಿಗೆ ಏನ್ ಮೊದ್ಲು ನೋಡಿದ್ನಲ್ಲ, ಆ ಕಾಡಿನ ಹತ್ರ ಬರ್ತಾನೆ. ಕಾಡೆಲ್ಲ ಕಡ್ದು ಹೋಗಿದೆ, ದೊಡ್ಡ ನಾಡಾಗಿದೆ. ಅಲ್ಲಿಂದ ಮುಂದೆ ಬರ್ತಾನೆ, ಗುಡ್ಡವೂ ಕೂಡ ಏನಾಗಿದೆ ಅಂತಂದ್ರೆ ಕಡ್ದೆಲ್ಲ ಅದು ಕೂಡ ನಾಡಾಗಿ ಹೋಗಿದೆ. ನಂತರ ತನ್ನ ಊರಿಗೆ ಬರ್ತಾನೆ, ತನ್ನ ಊರನ್ನು ನೋಡ್ತಾನೆ, ಎಲ್ಲ ಬದಲಾವಣೆ ಆಗಿದೆ. ಅವನ ಊರು ಮೊದಲು ಫುಲ್ ಗುಡಿಸಿರ್ತಕ್ಕಂಥ ಮನೆ ಇತ್ತು, ಈಗ ಅಲ್ಲೆಲ್ಲ ಆರ್ ಸಿ ಸಿ ಮನೆಗಳು ಬಂದಿದೆ. ಕಲ್ಲಿನ ರಸ್ತೆ ಇತ್ತು, ಅಲ್ಲೆಲ್ಲ ಸಿಮೆಂಟಿನ ರಸ್ತೆಗಳು ಬಂದಿದೆ. ಎಲ್ಲ ದೊಡ್ಡ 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 ಬಿಲ್ಡಿಂಗ್ಗಳೇ. ತನ್ನ ಮನೆಯನ್ನು ನೋಡ್ತಾನೆ, ತನ್ನ ಮನೆಯನ್ನು ಕೂಡ ಬದಲಾಗಿ ಹೋಗ್ಬಿಟ್ಟಿದೆ. ಇದನ್ನೆಲ್ಲ ನೋಡಿದಾಗ ಅವನಿಗೆ ಬೇಜಾರಾಗತ್ತೆ, ಓಹೋ ಎಷ್ಟೆಲ್ಲ ಬದಲಾವಣೆ ಆಗಿದೆ ಅಂತ ಹೇಳಿ. ಮುಂದೆ ಅವನು ವಾಪಸ್ ಆ ಋಷಿ ಹತ್ರ ಹೋಗ್ಬೇಕು ಅಂತ ಹೇಳಿ ಹೊರಡ್ತಾನೆ. ಹೋಗ್ಬೇಕಾದ್ರೆ ದಾರಿಲಿ ಒಬ್ಬ ಏನ್ ಮಾಡ್ತಾನೆ ಅಂದ್ರೆ, ತುಂಬಾ ಆ ಬಡಕಲಾಗಿರತಕ್ಕಂತಹ ವ್ಯಕ್ತಿ ಒಂದು ಗಾಡಿಯನ್ನ ಹೊಡ್ಕೊಂಡು ಬರ್ತಾನೆ. ಗಾಡಿಯ ತುಂಬಾ ಬರೀ ಚಪ್ಪಲಿಗಳೇ ತುಂಬಿರ್ತವೆ. ಆ ವ್ಯಕ್ತಿಯನ್ನ ನೋಡಿದ್ರೆ ಯಾರಿಗಾದ್ರೂ ಕರ್ ಕರುಣೆ ಬರ್ಬೇಕು, ಆ ರೀತಿಯಾಗಿರ್ತಾನೆ. ಆ ರೀತಿ ಬರ್ತಕ್ಕಂಥ ವ್ಯಕ್ತಿಯನ್ನ ನೋಡ್ತಾ ಇದ್ದಂಗನೆ ಆ ಒಂದು ವ್ಯಕ್ತಿಯ ಗಾಡಿ ಏನಿತ್ತಲ್ಲ ಚಕ್ಕಡಿ, ಆ ಚಕ್ಕಡಿಯ ಗಾಲಿ ಒಂದು ಕಡೆಗೆ ಸಿಕ್ಕಾಕೊಂಡ್ಬಿಡುತ್ತೆ. ಸಿಕ್ಕಾಕೊಂಡಿದ್ದಾಗ ಆ ವ್ಯಕ್ತಿ, ಈ ಕುದುರೆ ಮೇಲಿರ್ತಕ್ಕಂಥ ವ್ಯಕ್ತಿ ಹೇಳ್ತಾನೆ, ಅಯ್ಯ ಈ ಗಾಡಿಯನ್ನ ಸ್ವಲ್ಪ ಮೇಲೆ ಕೊಡ್ತೀಯಾ ಅಂತ ಹೇಳಿ. ಆ ವ್ಯಕ್ತಿಯನ್ನ ನೋಡಿದವನಿಗೆ ಅವನಿಗೆ ಕರುಣೆ ಕರುಣೆ ಬಂದು ಹೋಗ್ಬಿಡುತ್ತೆ. ಕರುಣೆ ಉಕ್ಕಿ ಅವನು ಏನ್ ಮಾಡ್ತಾನೆ ಅಂದ್ರೆ ಕುದುರೆಯಿಂದ ಇಳಿತಾನೆ. ಇಳಿದ ತಕ್ಷಣವೇ ಆ ಏನು ಗಾಡಿಯ ಮೇಲೆ ಇರತಕ್ಕಂಥ ವ್ಯಕ್ತಿ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಆ ಕುದುರೆ ಕೆಳಗೆ ಇಳಿದಿರತಕ್ಕಂಥ ವ್ಯಕ್ತಿಯ ಕೈಗಳನ್ನ ಗಟ್ಟಿಯಾಗಿ ಹಿಡಿದುಕೊಂಡು, ಬಾ ನಡೆ ನನ್ ಜೊತೆಗೆ ಹೋಗೋಣ ಅಂತಾನೆ. ಎಲ್ಲಿಗೆ ಅಂತ ಕೇಳ್ತಾನೆ. ಎಲ್ಲಿಗೆ ಅಂತ ಹೇಳಿ, ಯಮಲೋಕಕ್ಕೆ ಹೋಗೋಣ ನಡೆ ಅಂತ ಹೇಳ್ತಾನೆ. ಏ ಯಾಕೆ ಅಂತ ಕೇಳಿದಾಗ, ಹೌದು ಇದುವರೆಗೂ ನಿನ್ನನ್ನ ಹುಡುಕಿ ಹುಡುಕಿ ನೋಡು, ಗಾಡಿಯ ತುಂಬ ಸವಿದ ಚಪ್ಪಲಿಗಳೇ ಇವೆ, ಇವತ್ತು ನೀನು ಸಿಕ್ಕಿದ್ಯಾ, ಬಿಡ್ತೀನ, ನಡಿ ಹೋಗೋಣ ಅಂತ ಹೇಳಿ ಆ ವ್ಯಕ್ತಿಯನ್ನ ಕರೆದುಕೊಂಡು ಯಮಲೋಕಕ್ಕೆ ಹೋಗ್ತಾನಂತೆ. ಬಂಧುಗಳೇ ನೋಡಿ, ಸಾವಿಲ್ಲದ ಜಾಗ ಯಾವುದೂ ಈ ಪ್ರಪಂಚದಲ್ಲಿ ಇಲ್ಲ. ಹುಟ್ಟಿದ ಮನುಷ್ಯ ಒಂದಿಲ್ಲ ಒಂದಿನ ಸಾಯಲೇಬೇಕು. ಹಾಗಾಗಿ ಸಾವು ಎಲ್ಲರಿಗೂ ಕಟ್ಟಿಟ್ಟು ಬುತ್ತಿ. ಆದ್ರೆ ಈ ದೇಹಕ್ಕೆ ಸಾವು ಬರಬೇಕೇ ಹೊರತು ನಾವು ಮಾಡಿರ್ತಕ್ಕಂಥ ಸಾಧನೆಗಳಿಗೆ ಸಾವು ಬರಬಾರದ್ರಿ. ಹಾಗಾಗಿ ನಾವೆಲ್ಲರೂ ಕೂಡ ಸಾವಿಲ್ಲದ ಸಾಧನೆಯನ್ನ ಮಾಡೋಣ. ಆ ಸಾಧನೆಯಲ್ಲಿ ನಮ್ಮ ಹೆಸರನ್ನ ಈ ಭೂಲೋಕದಲ್ಲಿ ಚಿರವಾಗಿ ಉಳಿಸೋಣ ಅನ್ನೋದೇ ಈ ಒಂದು ಸಂಚಿಕೆಯ ಮಾತಿನ ಮಜಾ ಕಾರ್ಯಕ್ರಮದ ಒಂದು ಆಶಯ ಆಗಿತ್ತು. ಹಾಗಾಗಿ ಇಂತಹ ಆಶಯಗಳೊಂದಿಗೆ ಬೇರೆ ಬೇರೆ ವಿಷಯಗಳನ್ನ, ವಿಚಾರಗಳನ್ನ ನಾವು ಹೊತ್ತರ್ತೀವಿ. ಈ ವಿಚಾರ ನಿಮಗೂ ಕೂಡ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನ ಶೇರ್ ಮಾಡಿ, ಲೈಕ್ ಮಾಡಿ, ಈ ವಿಡಿಯೋಕ್ಕೆ ಒಂದು ಚಿಕ್ಕದಾದ ಕಮೆಂಟ್ ಅನ್ನ ಕೊಡೋದನ್ನ ದಯವಿಟ್ಟು ಮರಿಬೇಡಿ ಅಂತ ಕೇಳ್ಕೊಳ್ತಾ ನಮಸ್ಕಾರ.